ಹಾಯ್, ಎಲ್ರಿಗೂ ನಮಸ್ಕಾರ. ಜಸ್ಟಿಸ್ ಫಾರ್ ಖುಷಿ. ಏನು 14 ವರ್ಷದ ಹೆಣ್ಮಗುಗೆ ಆಗಿದೆ, ಅದು ತುಂಬಾ ಖಂಡನೀಯ. ಅವರಮ್ಮ ಮಾತಾಡೋ ಮಾತುಗಳಲ್ಲಿ ಎಷ್ಟು ನೋವಿದೆ ಅಂತ ಗೊತ್ತಾಗತ್ತೆ. ಅವರಮ್ಮ ನನ್ಗೆ ಬದುಕಿದ್ರೆ ಸಾಕಾಗಿತ್ತು, ನಾನು ಸಾಕೋತಿದ್ದೆ ಅಂತ ಹೇಳಿದಾಗ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಈಗ ಈ ರೇಪ್ಗಳ ಬಗ್ಗೆ ಒಂದು ವಿಷಯ ಹಂಚ್ಕೊಳ್ಳೋದಿತ್ತು. ಏನಪ್ಪಾ ಅಂತಂದ್ರೆ, ಈ ರೇಪ್ಗಳಾಗೋದಕ್ಕೆ ಬಹುಮುಖ್ಯ ಕಾರಣ ಅಂತಂದ್ರೆ ಅದು ಮಾದಕ ವಸ್ತುಗಳ ಸೇವನೆ. ಅಂದ್ರೆ ಈ ಗಾಂಜಾ ಹೊಡಿಯೋದಾಗಿರ್ಬೋದು, ಸೊಲ್ಯೂಷನ್, ಇನ್ನು ಏನಾದ್ರು ವೈಟ್ನರು, ಇನ್ನೂ ಒಂದಷ್ಟು ಇದಾವೆ, ಟ್ಯಾಬ್ಲೆಟ್ಸು, ಆ ತರ ಈ ತರ ಅಂತ. ಸೊ ಇದನ್ನೆಲ್ಲ ಯಾರ್ ಸೇವನೆ ಮಾಡ್ತಾರೆ, ಸೇವನೆ ಮಾಡಾದ್ಮೇಲೆ ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅನ್ನೋ ಒಂದು ಕಾನ್ಶಿಯಸ್ ಇರೋದಿಲ್ಲ. ಸೊ ಹಾಗಾಗಿ ನಾನ್ ಹೇಳೋದೇನು ಅಂತಂದ್ರೆ, ಪ್ರತಿಯೊಬ್ಬ ಹುಡುಗರ್ಗುನು ಅವ್ರ ಏರಿಯಾದಲ್ಲಿ ಯಾರ್ಯಾರು ಈ ತರ ಮಾದಕ ವಸ್ತುಗಳ ಸೇವನೆ ಮಾಡ್ತಿದ್ದಾರೆ ಅನ್ನೋ ಒಂದು ಕಾನ್ಶಿಯಸ್ ಇರುತ್ತೆ. ಸೊ ಅಂತವ್ರು ಏನ್ ಮಾಡ್ತೀರಾ, ಅವ್ರವ್ರ ಪಕ್ಕದಲ್ಲಿರೋರ್ಗೆನೆ ಇನ್ಫಾರ್ಮೇಶನ್ ಕೊಟ್ಟು ಇಂಥವ್ರನ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಇದನ್ನ ಇಷ್ಟು ನಾನು ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಮನೆ ಪಕ್ಕದಲ್ಲೇ ನಿನ್ನೆ ಅಲ್ಲ ಮೊನ್ನೆ ನಡೆದಂತ ಒಂದು ಇನ್ಸಿಡೆಂಟ್ ನಿಮ್ಗೆ ತೋರಿಸಿದಾಗ ನಿಮ್ಗೂ ಅದು ನಿಜ ಅನ್ಸುತ್ತೆ. ಮೊದ್ಲಿಗೆ ನಾನೀಗ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ಇದ್ರಲ್ಲಿ ಒಂದು ಇಬ್ಬರು ಮೂವರು ಹುಡುಗರು ಮನೆ ಸಂದಿಲಿ ಅವರು ವೈಟ್ನರ್ ಸೇವನೆ ಮಾಡ್ತಿದ್ರು ಅಥವಾ ಸೊಲ್ಯೂಷನ್ ಹೊಡಿತಿದ್ರು ಗೊತ್ತಿಲ್ಲ. ಆ ವಿಡಿಯೋ ನೋಡಿ. ಸೊ ಈ ವಿಡಿಯೋ ಆ ಶೂಟ್ ಮಾಡಿದ್ದ ನೆಕ್ಸ್ಟ್ ಡೇನೆ ಇದೇ ರೋಡಲ್ಲಿ ಲೇಡೀಸ್ PG ಹುಡುಗಿರು ಹೋಗ್ಬೇಕಾದ್ರೆ ಅವ್ರ ಹತ್ರ ಮಿಸ್ಬಿಹೇವ್ ಮಾಡಿದ್ರಂತೆ. ಅಂದ್ರೆ ಅವರು ಎಲ್ಲೆಲ್ಲೋ ಟಚ್ ಮಾಡಿ ರ್ಯಾಗ್ ಮಾಡಿದ್ರಂತೆ. ಆ ಹುಡುಗಿ ಧೈರ್ಯವಾಗಿ ಅಲ್ಲೇ ನಿಂತ್ಕೊಂಡು ಹೊಯ್ಸಳಗ್ ಫೋನ್ ಮಾಡಿ ಪೊಲೀಸ್ನವರೆಲ್ಲ ಕರೆಸ್ಕೊಂಡು ಕಂಪ್ಲೇಂಟ್ ಮಾಡಿದ್ದಾರೆ. ನೋಡಿ, ಅದೇ ಆ ವಿಡಿಯೋ.
And then even
so ಇದಾದ್ಮೇಲೆ ನಾನು 2 ಡೇಸ್ ವೆಯ್ಟ್ ಮಾಡಿದೆ, ಆ ಹುಡುಗರು ಮತ್ತೆ ಬರ್ತಾರೇನೋ ಇಟ್ಕೊಂಡು ಬಾರ್ಸೋಣ ಅಂತ. ಅವರು ಆ ಪೊಲೀಸ್ ಅವ್ರು ಬಂದು ಹೋದ್ಮೇಲೆ ಬೈಕೆ ಅವರು ಬರ್ಲೇ ಇಲ್ಲ. ಸೊ ನಾನ್ ಹೇಳೋದಿಷ್ಟೇನೆ, ನಿಮ್ ಏರಿಯಾಗಳಲ್ಲಿ ಈ ತರ ಹುಡುಗರು ಇರ್ತಾರೆ, ಅಂತವ್ರನ್ನ ಪೊಲೀಸ್ನವ್ರಿಗೆ ಇಟ್ಕೊಡೋದಾಗ್ಲಿ, ಇಲ್ಲ ನೀವೇ ಅವ್ರನ್ನ ಹೊಡೆದು ಬುದ್ಧಿ ಕಲ್ಸೋದಾಗ್ಲಿ ಮಾಡಿದ್ರೆ 1% ನಿಂತ್ರೆ, ರೇಪ್ ರೇಟ್ ಏನಿದೆ 1% ನಿಂತ್ರು ನಾವು ಸಕ್ಸಸ್ ಆದಂಗೆನೆ.
ಸೊ ಇದನ್ನ ನೋಡೋಣ, ಇದನ್ನ ಪ್ರಯತ್ನ ಪಡೋಣ. ಆದಷ್ಟು ಹುಡುಗರು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇನ್ನು ಖುಷಿ ವಿಚಾರಕ್ಕೆ ಬರೋದಾದ್ರೆ, ಪಾಪ ಅವ್ರ ಅಮ್ಮ ಜೊತೆ ಎಲ್ಲೋ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಾದ್ಮೇಲೆ ನಾನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬರ್ತೀನಂತ ಹೋದಾಗ ಈ ಇನ್ಸಿಡೆಂಟ್ ಆಗಿದೆ. 14 ವರ್ಷ ಅದು ಅವ್ರಮ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನೆಲ್ಲ ಮಾಡಿದ್ದಾರೆ ಮಗಳಿಗೆ ಅಂತ. ಅದನ್ನ ಕೇಳಿಸ್ಕೊಂಡ್ರೆ ನಿಜ ಅಂತ ಅಷ್ಟೊಂದು ಕ್ರೂರವಾಗಿ ಮಾಡೋದಕ್ಕೆ ಮನ್ಸ್ ಬರ್ಬೇಕಂದ್ರೆ ಇದೆ ಈ ಮಾದಕ ವಸ್ತುಗಳ ಸೇವನೆನೆ ಇದಕ್ಕೆ ಮೇನ್ ಕಾರಣ. ಅದ್ ನಿಂತ್ರೆ ಈ ರೇಟು ನಿಲ್ಲುತ್ತೆ ಅನ್ನೋದು ನನ್ನ ಅನಿಸಿಕೆ. ಇನ್ನು ಈ ಖುಷಿ ವಿಚಾರದಲ್ಲಿ ಯಾರು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಿ ಖುಷಿ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೋರ್ಕೋತಾ ಇದ್ದೀನಿ. ಧನ್ಯವಾದ.